ಹಾಯ್ ಫ್ರೆಂಡ್ಸ್, ಇವತ್ತು ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡುವಂಥ ಮಿಕ್ಸ್ಚರ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎಲ್ರೂ ಮಿಕ್ಸ್ಚರ್ ಅಂದರೆ ಇಷ್ಟಪಡ್ತಾರೆ, ಹಾಗೆ ನೀವೇ ಮನೆಯಲ್ಲೇ ಈಸಿಯಾಗಿ ಮಾಡಿಕೊಂಡು ತಿನ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ ಕಡಲೆ ಹಿಟ್ಟು ಹಾಕ್ಕೋಬೇಕು. ಕಡಲೆ ಹಿಟ್ಟು ನೀವು ಎಷ್ಟು ಮಾಡ್ತೀರಾ ಅಂದರೆ ಜಾಸ್ತಿ ಮಾಡೋದಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ಮಾಡೋದಾದ್ರೆ ಕಡಿಮೆ ಹಾಕ್ಕೊಳ್ಳಿ. ನಾವಿಲ್ಲಿ ಸ್ವಲ್ಪ ಮಾಡ್ತಿರೋದ್ರಿಂದ ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಕಡಲೆ ಹಿಟ್ಟು ಹಾಕಿದ ಮೇಲೆ ನೀವು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಕಡಲೆ ಹಿಟ್ಟು ನೀವು ಒಂದು ಕಪ್ ಹಾಕಿದರೆ ಒಂದು ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ನೀವು ಹಾಕಲೇಬೇಕು, ಇಲ್ಲ ಅಂತೇಳಿ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಅಕ್ಕಿ ಹಿಟ್ಟು ಹಾಕಿಲ್ಲ ಅಂದರೆ ಅದು ಖಾರ ಆಗಿಯೇ ಚೆನ್ನಾಗಿ ಬರಲ್ಲ, ಯಾಕಂದರೆ ಅದು ಕ್ರಿಸ್ಪಿ ಏನೂ ಇರಲ್ಲ, ಎಲ್ಲ ಸ್ಮೂತ್ ಸ್ಮೂತಾಗಿ ಏರ್ ಹೋಗ್ಬಿಟ್ಟು ಸ್ಮೂತಾಗಿರುತ್ತಲ್ಲ, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ನೀವಿಲ್ಲಿ ಅಕ್ಕಿ ಹಾಕಲೇಬೇಕು. ಅಕ್ಕಿ ಹಾಕಿದ ಮೇಲೆ ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀವಿ. ಹಿಂಗು ನಿಮ್ಮ ಹತ್ರ ಇಲ್ಲ ಅಂತೇಳಿದರೆ ಅದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಮತ್ತು ಸ್ವಲ್ಪ ಅಜ್ವಾಯನ, ಮತ್ತು ನೀವು ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ಮೇಲೆ ಒಂದ್ಸಲ ನೀರು ಹಾಕ್ಕೊಳ್ದೇನೆ ನೀವು ಹಂಗೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವಿಲ್ಲಿ ನೆಕ್ಸ್ಟು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಅದಕ್ಕೆ ನೀವು ಒಂದು ಕಡೆ ಕಲಿಸ್ಕೋಬೇಕಾಗುತ್ತೆ. ಇಲ್ಲಿ ನಾವು ಒಂದು ಪಾತ್ರೆಗೆ ಎಣ್ಣೆ ಕಾಯೋಕೆ ಇಟ್ಕೊಂಡಿದ್ದೀವಿ, ಅದನ್ನ ಬೇಯಿಸೋಕೆ ಬೇಕಾಗುತ್ತಲ್ಲ ಅಂತೇಳ್ಬಿಟ್ಟು. ನೀವಿಲ್ಲಿ ಎಣ್ಣೆ ನೀವು ಸ್ವಲ್ಪನೇ ತಗೊಂಡ್ರೆ ಒಳ್ಳೆಯದು, ಯಾಕಂದರೆ ಖಾರಕ್ಕೆ ಜಾಸ್ತಿ ಎಣ್ಣೆ ಅವಶ್ಯಕತೆ ಇಲ್ಲ. ಈಗ ಇಲ್ಲಿ ಈ ಥರದೊಂದು ಮಿಷಿನ್ ಸಿಗುತ್ತೆ ನೋಡಿ, ಅಂದರೆ ಇದು ಅಂಗಡಿಗಳಲ್ಲಿ, ಪಾತ್ರೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಇದರಲ್ಲಿ ಚಕ್ಲಿ ಮಾಡೋದು ಎಲ್ಲ ತುಂಬ ಥರದ ಐಟಮ್ಗಳೆಲ್ಲ ಮಾಡ್ಬೋದು, ಒಂಬತ್ತು ಥರದ್ದಿರುತ್ತೆ. ನೀವು ಎಷ್ಟು ದಪ್ಪ ಚಕ್ಲಿ ಮಾಡಬೇಕಂತಿದ್ದೀರಾ ಅಷ್ಟು ದಪ್ಪದ್ದು ನೋಡಿ ಇಲ್ಲಿ ಈ ಥರ ತೂತ ತೂತದ್ದು ಹಾಕ್ಕೊಂಡ್ಬಿಟ್ಟು ನೀವು ಟ್ರೈ ಮಾಡ್ಬೋದು. ನಾವಿಲ್ಲಿ ತುಂಬ ಚಿಕ್ಕದು ಬಳಸಿದ್ದೀವಿ. ಈ ರೀತಿ ನೀವು ಪಾತ್ರೆದ ಅಂಗಡಿಯಲ್ಲಿ ಕೇಳಿದರೆ ಎಲ್ಲ ಕಡೆ ಸಿಗುತ್ತೆ, ನೀವು ಬೇರೆ ಕಡೆ ಹುಡುಕ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೋಡಿ, ಹಿಟ್ಟನ್ನು ನಾವಿಲ್ಲಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಿದ್ವಿ. ಈಗ ಅದನ್ನ ಅದರೊಳಗಡೆ ಹಾಕ್ಕೊತಾ ಇದ್ದೀವಿ. ಅದರೊಳಗಡೆ ಫುಲ್ ಹಾಕ್ಕೊಂಡ್ರೆ ನೀವು ಬೇಕಾದರೆ ಎರಡು ಸಲ ನೀವು ಒತ್ಬೋದು, ಇಲ್ಲದಿದ್ದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀವಿ ಅಂತೇಳಿದರೆ ನೀವು ಪದೇ ಪದೇ ಹಾಕಬೇಕಾಗುತ್ತೆ. ಈಗ ಇಲ್ಲಿ ಎಣ್ಣೆ ಕಾದಿದೆ. ಎಣ್ಣೆ ಕಾದಿರೋದಕ್ಕೆ ನೋಡಿ, ಈಗ ಇದನ್ನ ನಾವು ಖಾರದ ಹಿಟ್ಟನ್ನ ನಾವು ಇದರೊಳಗೆ ಬಿಡಬೇಕು. ಬಿಡಬೇಕಾದ್ರೆ ಸ್ವಲ್ಪ ನಿಧಾನ ನೋಡಿ ಬಿಡಿ, ಅಕಸ್ಮಾತ್ ಅದೇನಾದ್ರು ಕೈ ಜಾರಿ ಬಿದ್ದರೆ ಎಣ್ಣೆ ಎಲ್ಲ ಮತ್ತೆ ನಮ್ಮ ಮೈಗೆ ಹಾರುತ್ತೆ. ಮತ್ತು ಎಣ್ಣೆಯ ತಿಂಡಿ ಏನೇ ಮಾಡಬೇಕಾದ್ರೂ ಒಂದು ಸ್ವಲ್ಪ ಹುಷಾರಾಗಿಯೇ ಮಾಡಬೇಕಾಗುತ್ತೆ. ನೋಡಿ, ಫೈನಲಾಗಿ ನಾವು ಇಷ್ಟು ಹಾಕಿದ್ದೀವಿ. ನೀವು ಎಣ್ಣೆ ಜಾಸ್ತಿ ಇಟ್ಕೊಂಡ್ರೆ ಬೇಕಾದ್ರೆ ಒಂದೇ ಸಲ ನೀವು ಬೇಯಿಸ್ಕೋಬೋದು, ಜಾಸ್ತಿ ಹಾಕ್ಬೋದು. ನಾವಿಲ್ಲಿ ಸ್ವಲ್ಪ ಇಟ್ಕೊಂಡಿರೋದ್ರಿಂದ ನಾವಿಲ್ಲಿ ನೋಡಿ ಇಷ್ಟು ಹಾಕ್ಕೊಂಡಿದ್ದೀವಿ ನಾವು. ಇದು ಇಷ್ಟು ಹಾಕ್ಕೊಂಡಾದ್ಮೇಲೆ ನೀವು ಜಾಸ್ತಿ ಫ್ಲೇಮ್ ಇಟ್ಕೊಂಡು ಬೇಯಿಸೋಕೆ ಹೋಗಬೇಡಿ, ಹಾಕಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಇರಲಿ. ಆಮೇಲೆ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬೇಯಿಸಿ. ಖಾರದ ಕಲರ್ ಎಲ್ಲರೂ ನೋಡಿದ್ದೀರಲ್ವಾ, ಆ ರೀತಿ ಖಾರ ಕಲರ್ ಒಂದು ಸ್ವಲ್ಪ ಟರ್ನ್ ಆದರೆ ಸಾಕು, ಆವಾಗ ಬೆಂದಿದೆ ಅಂತ ಆಗುತ್ತೆ. ಈಗ ನಾವು ಒಂದ್ಸಲಿ ಮಗ್ಚಾಕೋಬೇಕು. ಮಗ್ಚಾಕೊಳ್ಬೇಕಾದ್ರೂ ಹುಷಾರು, ಯಾಕಂದರೆ ಇದು ಸ್ವಲ್ಪ ಅಗಲ ಇರೋದ್ರಿಂದ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಾಂದರೆ ನೀವು ಒಂದು ಸ್ಪೂನ್ ಸಹಾಯ ತಗೋಬೋದು ಬೇಕಾದರೆ.
ಇಲ್ಲಿ ನೋಡಿ, ಈಗ ಒಂದಿಷ್ಟು ಬೆಂದಾಗಿದೆ. ಒಂದು ಸ್ವಲ್ಪ ತಿರುಗಿಸಿ ಹಾಕಿದ ಮೇಲೆ ಅದು ಚೆನ್ನಾಗಿ ಬೆಂದಿರುತ್ತೆ, ಜಾಸ್ತಿ ಟೈಮೇನು ತಗೊಳ್ಳಲ್ಲ. ಹಾಗಾಗಿ ನೀವು ಇದನ್ನ ಒಂದು ಐದು ನಿಮಿಷ ಜಾಸ್ತಿ ಬೇಯಿಸೋಕೆ ಹೋಗಬೇಡಿ. ನೋಡಿ, ಗಟ್ಟಿ ಆದಮೇಲೆ ಇದು ಬೆಂದಿದೆ ಅಂತ ಅರ್ಥ. ಆಮೇಲೆ ನಾವಿಲ್ಲಿ ತೆಗೆದ್ಬಿಟ್ಟು ನಾವು ಒಂದು ಕಡೆ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಇನ್ನುಳಿದಿದ್ದಿಟ್ಟನ್ನು ನಾವು ಇಲ್ಲಿ ಇನ್ನೊಂದು ಸಲ ಮಾಡ್ಕೊಳ್ತಾ ಇದ್ದೀವಿ. ನೀವು ಬೇಕಾದರೆ ಒಂದೇ ಸಲ ಜಾಸ್ತಿ ಎಣ್ಣೆ ಇಟ್ಕೊಂಡ್ರೆ ಒಂದೇ ಸಲಿಗೆ ಬೇಗ ಆಗಿಬಿಡುತ್ತೆ. ನಾವು ಕಡಿಮೆ ಇಟ್ಕೊಂಡಿರೋದ್ರಿಂದ ನಾವಿಲ್ಲಿ ಒಂದೆರಡು ಸಲ ಮಾಡ್ಕೊಳ್ತಾ ಇದ್ದೀವಿ. ಆಮೇಲೆ ಮಿಕ್ಸ್ಚರಿಗೆ ಬೇಕಾಗೋಕ್ಕೆ ಇಲ್ಲಿ ಬೆಳ್ಳುಳ್ಳಿ ನಾವು ಇಲ್ಲಿ ಸ್ವಲ್ಪ ತಗೊಂಡಿದ್ವಿ. ನಾವು ಸ್ವಲ್ಪ ಮಾಡಿರೋದ್ರಿಂದ ಒಂದು ಬೆಳ್ಳುಳ್ಳಿ ಗೆಡ್ಡೆ ತಗೊಂಡಿದ್ದೀವಿ. ಅದನ್ನ ಒಂದು ಸ್ವಲ್ಪ ಜಜ್ಜಿಬಿಟ್ಟು ನಾವಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಆಮೇಲೆ ಒಂದು ಸ್ವಲ್ಪ ಪುಟಾಣಿ, ಅಂದರೆ ಇಲ್ಲಿ ನಮ್ಮ ಕಡೆ ಎಲ್ಲ ಹುರಿಗಡಲೆ ಅಂತ ಹೇಳ್ತೀವಿ, ಅದನ್ನ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ನಿಮ್ಮ ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಇಲ್ಲದಿದ್ದರೆ ಬೇಡದಿದ್ದರೆ ಹಾಗೆ ಬಿಡ್ಬೋದು. ಇದನ್ನ ನೀವು ಸ್ವಲ್ಪ ಮಾಡ್ಕೊಳ್ಬೇಕಾದ್ರೆ ಸೌಟಲ್ಲೇ ಇಟ್ಟು ಮಾಡ್ಕೊಳ್ಳಿ. ನಾವಿಲ್ಲಿ ಹಾಕಿರೋದ್ರಿಂದ ಇಲ್ಲಿ ತೆಗಿಯೋಕ್ಕಾಗ್ತಾಯಿಲ್ಲ, ಯಾಕಂದರೆ ಚಿಕ್ಕ ಚಿಕ್ಕದೆಲ್ಲ ಎಲ್ಲ ಅಲ್ಲೇ ಬಿದ್ದೋಗ್ತಿದೆ. ನಾವು ಆಮೇಲೆ ಸ್ವಲ್ಪ ಸೌಟಲ್ಲಿ ನೋಡಿಬಿಟ್ಟು ಸ್ವಲ್ಪ ತಕ್ಕೊಂಡಿದ್ದೀವಿ, ಆದರೂ ಸೈಡಲ್ಲೆಲ್ಲ ಹಾಗೆ ಉಳಿದಿದೆ. ಆಮೇಲೆ ಒಂದು ಸ್ವಲ್ಪ ಶೇಂಗಾ ಹಾಕಿಬಿಟ್ಟು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಬೇಯಿಸ್ಬಿಟ್ಟು ಅದಕ್ಕೊಂದು ಸ್ವಲ್ಪ ನಾವಿಲ್ಲಿ ಫೈನಲಾಗಿ ಮನೇಲೇ ಮಾಡಿಕೊಂಡು ತಿನ್ಬೋದು. ಮನೇಲೆಲ್ಲರಿಗೂ ಆಗುತ್ತೆ, ಇಷ್ಟ ಆಗುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಮನೇಲೊಮ್ಮೆ ಟ್ರೈ ಮಾಡಿ. ಹೊರಗಡೆ ಯಾವುದ್ಯಾವುದೋ ಎಣ್ಣೆ ಎಲ್ಲ ಹಾಕಿ ಮಾಡಿರ್ತಾರೆ, ಅದ್ರ ಬದಲು ಮನೆಯಲ್ಲೇ ಒಳ್ಳೆ ಎಣ್ಣೆ ಬಳಸಿಬಿಟ್ಟು ನಿಮಗೆ ಇಷ್ಟು ಬೇಕಾದ ಟೈಮಲ್ಲೇ ನೀವು ಫ್ರೆಶ್ಶಾಗಿ ಮಾಡಿಕೊಂಡು ತಿನ್ಬೋದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಈ ಖಾರನ ಅಥವಾ ಮಿಕ್ಸ್ಚರ್ನ ಮನೆಯಲ್ಲಿ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. Thanks for watching.